ಇನ್ನು ಬಂದ್ಗೆ ಬ್ಯಾರಿಕೇಡ್ ಹಾಕಿ ಪೊಲೀಸರು ಸಿದ್ಧರಾಗಿದ್ದಾರೆ. ಬೆಂಗಳೂರಿನ ಟೌನ್ ಹಾಲ್ ಮುಂದೆ ಬ್ಯಾರಿಕೇಡ್ ಅನ್ನ ಹಾಕಲಾಗಿದೆ. ಪ್ರತಿಭಟನೆ ರ್ಯಾಲಿಗೆ ಅವಕಾಶವನ್ನ ನೀಡಲಿಲ್ಲ ಬೆಂಗಳೂರು ಪೊಲೀಸರು. ಈವರೆಗೂ ಕೂಡ ಯಾರು ಪ್ರತಿಭಟನಾಕಾರರು ಆ ಕಡೆ ಬಂದ ಹಾಗೆ ಕಾಣಿಸ್ತಾ ಇಲ್ಲ. ಬಟ್ ಅದಕ್ಕೂ ಮುಂಚಿತವಾಗಿ ಯಾವ ರೀತಿಯಾಗಿ ಪೊಲೀಸರು ಭದ್ರತೆಯನ್ನು ಒದಗಿಸ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೀವಿ ದೃಶ್ಯಗಳಲ್ಲಿ. ಬೆಂಗಳೂರಿನ ಟೌನ್ ಹಾಲ್ ಮುಂದೆ ಬ್ಯಾರಿಕೇಡ್ಗಳನ್ನ ಹಾಕಿ ಭದ್ರತೆಯನ್ನ ಕಾಯ್ದುಕೊಳ್ಳಲಾಗಿದೆ. ಪ್ರತಿಭಟನೆ ಹಾಗೆ ರ್ಯಾಲಿಗೆ ಯಾವುದೇ ರೀತಿಯಾದಂತಹ ಅವಕಾಶವನ್ನ ಇದುವರೆಗೂ ಕೂಡ ಕೊಟ್ಟಿಲ್ಲ. ಮುಂಚಿತವಾಗಿಯೇ ಬ್ಯಾರಿಕೇಡ್ ಅನ್ನ ಹಾಕಿ ಪೊಲೀಸರು ಸಿದ್ಧರಾಗಿದ್ದಾರೆ. ಹೆಚ್ಚಿನ ಭದ್ರತೆಯನ್ನ ಅಲ್ಲಿ ಒದಗಿಸಲಾಗಿದೆ. ಟೌನ್ ಹಾಲ್ ಮುಂಭಾಗದ ದೃಶ್ಯಗಳು ಯಾವ ರೀತಿಯಾಗಿ ಕಂಡು ಬರ್ತಾ ಇದೆ ಅನ್ನೋದನ್ನ ನೀವು ಗಮನಿಸಬಹುದು. ಮತ್ತೊಂದು ಕಡೆಯಲ್ಲಿ ಮಂಡ್ಯದಲ್ಲಿ ಪ್ರತಿಭಟನಾಕಾರರು ಇದಾಗಲೇ ಬೀದಿಗಿಳಿದಿದ್ದಾರೆ. ರೋಡ್ ರೋಡ್ಗಳನ್ನ ಬಂದ್ ಮಾಡಿ ಪ್ರತಿಭಟಿಸ್ತಾ ಇದ್ದಾರೆ. ಹಾಗೆ ಟೂ ವೀಲರ್ ಮೂಲಕವಾಗಿ ಜಾಥಾ ರೀತಿಯಾಗಿ ಹೊರಡ್ತಾ ಇದ್ದಾರೆ. ಇದು ಮಂಡ್ಯದ ದೃಶ್ಯ ನೀವು ಮತ್ತೊಂದು ಕಡೆ ನೋಡ್ತಾ ಇರೋದು. ಕನ್ನಡ ಬಾವುಟಗಳು ರಾರಾಜಿಸ್ತಾ ಇದೆ. ಕನ್ನಡ ಪರ ಹೋರಾಟಗಾರರು ಬೈಕ್ ಮೇಲೆ ಕುಳಿತು ಪ್ರತಿಭಟಿಸ್ತಾ ಇದ್ದಾರೆ. ಇನ್ನೇನು ರ್ಯಾಲಿ ಹೊರಡೋ ರೀತಿಯಾಗಿ ಕಾಣಿಸ್ತಾ ಇದೆ. ಆಗ್ಲೇ ನಾವು ಮಂಡ್ಯದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ವಿ. ತಲೆ ಮೇಲೆ ಹೊರೆಯನ್ನ ಹೊತ್ತು ಪ್ರತಿಭಟಿಸ್ತಾ ಇದ್ರು, ರಸ್ತೆಯ ಮೇಲೆ ನಿಂತು ಪ್ರತಿಭಟಿಸ್ತಾ ಇದ್ರು, ಮಲಗಿ ಪ್ರತಿಭಟಿಸ್ತಾ ಇದ್ರು. ಈಗ ಟೂ ವೀಲರ್ ಮೂಲಕವಾಗಿ ಜಾಥಾವೇ ಹೊರಟು ಹೊರಟಿರೋ ಹಾಗೆ ನಮಗೆ ಕಾಣಿಸ್ತಾ ಇದೆ. ಮಂಡ್ಯದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಸುಮಾರು ಎಂಟು ಐವತ್ತೊಂದರ ಸುಮಾರಿಗೆ ಯಾವ ರೀತಿಯಾಗಿ ಪ್ರತಿಭಟನೆ ಕಾವನ್ನ ಪಡೆದುಕೊಳ್ತಾ ಇದೆ ನೋಡಿ. ಬೆಳಗ್ಗಿನಿಂದಲೂ ಈಗ ನೋಡೋದಕ್ಕೆ ಹೋದ್ರೆ ಪ್ರತಿಭಟನಾಕಾರರ ಸಂಖ್ಯೆ ಹೆಚ್ಚಾಗಿದೆ, ಹಾಗೆ ಅದರ ಬಿಸಿ ಕೂಡ ಹೆಚ್ಚಾಗ್ತಾ ಇದೆ. ಕನ್ನಡ ಬಾವುಟಗಳು ರಾರಾಜಿಸ್ತಾ ಇದೆ. ಇದು ಮಂಡ್ಯದ ದೃಶ್ಯ. ಆಗಲೇ ಹೇಳಿದಾಗೆ ಕನ್ನಡ ನಾಡು ನುಡಿ ನೆಲ ಜಲ ಅಂತ ಬಂದಾಗ ಮಂಡ್ಯದ ಜನ ಯಾವಾಗ್ಲೂ ಒಂದು ಹೆಜ್ಜೆ ಮುಂದೆನೆ ಹೋರಾಟ ಹೋರಾಟ ಮಾಡುವಂತ ವಿಚಾರದಲ್ಲಿ. ಇವತ್ತು ಕೂಡ ಅದೇ ಕಿಚ್ಚನ್ನ ನಾವು ನೋಡ್ತಾ ಇದ್ದೀವಿ. ಮಂಡ್ಯದಲ್ಲಿ ಹತ್ತಾರು ಸಂಖ್ಯೆಯಲ್ಲಿ, ನೂರಾರು ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಸೇರಿದ್ದಾರೆ, ಪ್ರತಿಭಟಿಸ್ತಾ ಇದ್ದಾರೆ.
Karnataka Bandhಗೆ ಯಾವ ರೀತಿ ಪ್ರತಿಕ್ರಿಯೆ ಇದೆ ಅದರ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ವಿ. ಬೇರೆ ಬೇರೆ ಭಾಗದಲ್ಲಿ ಜನರ ಸ್ಪಂದನೆ ಯಾವ ರೀತಿ ಇದೆ. ಇನ್ನು ಟೌನ್ ಹಾಲ್ ಮುಂಭಾಗದ ಸ್ಥಿತಿಗತಿಗಳು, ಯಾಕಂದರೆ ಟೌನ್ ಹಾಲ್ ನಿಮಗೆ ಗೊತ್ತಿದೆ, ಯಾರೇ ಹೋರಾಟ ಮಾಡಿದ್ರೂ ಕೂಡ ಟೌನ್ ಹಾಲ್ ಮುಂಭಾಗದಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ. ಮುಂದ್ಗಡೆ ಒಂದು ವಿಶಾಲವಾದ ಜಾಗ ಇದೆ, ಮೂರ್ನಾಲ್ಕು ರಸ್ತೆಗಳು ಕೂಡುವಂಥ ಸ್ಥಳ ಅದು. ಅಲ್ಲಿ ಪೊಲೀಸ್ ಭದ್ರತೆಯನ್ನು ಏರ್ಪಡಿಸಲಾಗಿದೆ. ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಅಹಿತಕರ ಘಟನಾವಳಿಗಳಿಗೆ ಇದು ಕಾರಣ ಆಗಬಾರ್ದು ಅಂತ ನಾವು ನೋಡ್ತಾ ಇದ್ವಿ. ಕೆಲವು ಸಂದರ್ಭಗಳಲ್ಲಿ ಈ ಹೋರಾಟ ಪ್ರತಿಭಟನಾಕಾರರಿಗಿಂತ ಪೊಲೀಸರ ಸಂಖ್ಯೆ ಜಾಸ್ತಿ ಇರುತ್ತೆ. ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಮೆರವಣಿಗೆ ಗಿರವಣಿಗೆ ಹೊರಟ್ರೆ ಅದು ಈ ಟೌನ್ ಹಾಲ್ ಮುಂಭಾಗದಿಂದಲೇ ಹೊರಡ್ತಾರೆ, ಅಲ್ಲಿಂದಲೇ ಉದ್ಘಾಟನೆ, ಅಲ್ಲಿಂದಲೇ ಹೊರಡ್ತಾರೆ. ಸೊ ಇವತ್ತು ಕೂಡ ಟೌನ್ ಹಾಲ್ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಕನ್ನಡ ಪರ ಹೋರಾಟಗಾರರು ಹೇಳಿದ್ದು. ಹೀಗಾಗಿ ನಾವು ನೋಡ್ತಾ ಇದ್ದೀವಿ ಕೆಲವೊಂದಷ್ಟು ಜನ ಮಾರ್ಷಲ್ಗಳು ಕೂಡ ಇದ್ದಾರೆ.
ಪೊಲೀಸರಂತೂ ಅಲ್ಲಿ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಜ್ವಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ನಾನು ಹೇಳ್ತಾ ಇದ್ದೆ, ಟೌನ್ ಹಾಲ್ ಮುಂಭಾಗದಲ್ಲಿ ನಾಲ್ಕು ನಾಲ್ಕು ರಸ್ತೆಗಳು ಕೂಡ್ತವೆ, ಜೊತೆಗೆ ಒಂದು ವಿಶಾಲವಾದಂಥ ಸ್ಥಳ, ಯಾವುದೇ ಹೋರಾಟಕ್ಕೆ ಬಹಳ ಹೇಳಿ ಮಾಡಿಸಿದಂಥ ಜಾಗ ಇದು. ಹೀಗಾಗಿ ಎಲ್ಲ ಹೋರಾಟಗಳು ಕೂಡ ಇಲ್ಲಿಂದಲೇ ಶುರುವಾಗ್ತವೆ, ಎಲ್ಲ ಮೆರವಣಿಗೆಗಳು ಇಲ್ಲಿಂದಲೇ ಶುರುವಾಗುವಂಥದ್ದು. ಆದರೆ ನಾವು ನೋಡ್ತಾ ಇದ್ದೀವಿ, ದೊಡ್ಡ ಮಟ್ಟದ ಟೈಟ್ ಸೆಕ್ಯೂರಿಟಿ ಇದೆ, ಯಾರೂ ಕೂಡ ಅಷ್ಟರ ಮಟ್ಟಿಗೆ ಹೋರಾಟಗಾರರಲ್ಲಿ ಕಾಣ್ತಾ ಇಲ್ಲ. ಯಾಕಂದರೆ ಆರಂಭದಲ್ಲಿ ಬರಬರ್ತಾನೆ ಅವ್ರನ್ನ ಚದುರಿಸ್ಬಿಟ್ಟಿದಾರಾ ಅಥವಾ ಬರಕ್ಕೆ ಬಿಡ್ತಾ ಇಲ್ವಾ, ಏನದು ಅಲ್ಲಿನ ಸ್ಥಿತಿಗತಿಗಳು ಯಾವ ರೀತಿ ಇದೆ?
ರಂಗನಾಥ, ಟೌನಲ್ಲಿ ಒಂಥರ ಈ ಸಿ ಬಿ ಡಿ ಏರಿಯಾಗೆ ಒಂಥರ ಹಾರ್ಟ್ ಇದ್ದಂಗೆ. ಈ ಒಂದು ರಸ್ತೆಯನ್ನ ಬಂದ್ ಮಾಡಿದ್ರೆ ಈ ಕಡೆ K R market, J C Nagar, ಮುಂದೆ ಕಾರ್ಪೊರೇಷನ್ ಸೇರಿದಂತೆ ಸಂಪೂರ್ಣವಾಗಿ ಬಂದ್ ಆಗೋಗುತ್ತೆ. ಮತ್ತೆ ಸಂಚಾರ ವ್ಯವಸ್ಥೆನೇ ಅಲ್ಲೋಲ ಕಲ್ಲೋಲ ಆಗುತ್ತೆ. ಅಂತ ಒಂದು ಸ್ಥಳ ಟೌನ್ ಹಾಲ್. ಇದುವರೆಗೆ ಯಾವುದೇ ಪ್ರತಿ ಪ್ರತಿಭಟನಾಕಾರರು ಟೌನ್ ಹಾಲ್ ಕಡೆಗೆ ಬಂದಿಲ್ಲ. ಟೌನ್ ಹಾಲ್ನಲ್ಲಿ ಪೊಲೀಸರು ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ. ಕೇಂದ್ರ ವಿಭಾಗದ ಡಿ ಸಿ ಪಿ ಶೇಖರ್ ಅವರ ನೇತೃತ್ವದಲ್ಲಿ ಒಂದು ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ. ಒಂದು ಮೂರರಿಂದ ನಾಲ್ಕು ಜನ ಎ ಸಿ ಪಿಗಳು, ಇನ್ಸ್ಪೆಕ್ಟರ್ಗಳು ಮತ್ತೆ police constables, head constable, sub ಇನ್ಸ್ಪೆಕ್ಟರ್ಗಳು ಸೇರ್ಕೊಂಡಂತೆ ಸುಮಾರು ಒಂದು ಮುನ್ನೂರಕ್ಕೂ ಹೆಚ್ಚು ಜನ ಪೊಲೀಸರನ್ನ ನಿಯೋಜನೆಯನ್ನ ಮಾಡ್ಕೊಂಡಿದ್ದಾರೆ. ಮತ್ತೆ ಸಂಚಾರಕ್ಕೆ ಯಾವುದೇ ರೀತಿಯಾದಂತಹ ಅಡ್ಡಿ ಉಂಟಾಗದೆ ಸಂಚಾರ ನಡಿಬೇಕು ಅನ್ನೋ ಕಾರಣಕ್ಕೆ ಟ್ರಾಫಿಕ್ ಪೊಲೀಸರನ್ನು ಸಹಿತ ನಿಯೋಜನೆ ಮಾಡಲಾಗಿದೆ. ಈ ಕ್ಷಣದವರೆಗೆ ಯಾವುದೇ ಒಬ್ಬ ಹೋರಾಟಗಾರರು ಸಹಿತ ಟೌನ್ ಹಾಲ್ ಕಡೆಗೆ ಬರೋದಾಗ್ಲಿ, ಇಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಬೇಕಾದಂಥ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಾಗ್ಲಿ ಯಾವುದೇ ರೀತಿಯಾದಂಥ ದೃಶ್ಯಾವಳಿಗಳು ಕಂಡು ಬಂದಿಲ್ಲ. ಕೇವಲ ಪೊಲೀಸರು ಮಾತ್ರ ಇದ್ದಾರೆ. ಮತ್ತೆ ಪೊಲೀಸರಿಗೆ ಇಲ್ಲಿರುವಂಥ ಇನ್ಸ್ಟ್ರಕ್ಷನ್ ಏನಂದ್ರೆ, ಈ ಒಂದು ಸ್ಥಳದಲ್ಲಿ ಹೈಕೋರ್ಟಿನ ಆದೇಶದಂತೆ ಪ್ರತಿಭಟನೆ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಇಲ್ಲ. ಹೀಗಾಗಿ ಯಾವುದೇ ಹೋರಾಟಗಾರರು ಈ ಸ್ಥಳಕ್ಕೆ ಅಂದ್ರೆ ಟೌನ್ ಹಾಲ್ಗೆ ಬಂದ್ರೆ ತಕ್ಷಣವೇ ಅವರನ್ನ ಪಿಕಪ್ ಮಾಡಿ ಅವರನ್ನ ಇಲ್ಲಿ ಬಿ ಎಂ ಟಿ ಸಿ ಬಸ್ಗಳನ್ನ ಏನು ಪೊಲೀಸರು ತಂದು ಈಗ ಆಲ್ರೆಡಿ ನಿಲ್ಸ್ಕೊಂಡಿದ್ದಾರೆ, ಆ ಬಸ್ಗಳಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗುವಂಥದ್ದು. ಸುಮಾರು ಒಂದು ಐದರಿಂದ ಆರು ಬಿ ಎಂ ಟಿ ಸಿ ಬಸ್ಗಳನ್ನ ಈಗಾಗಲೇ ಟೌನ್ ಹಾಲ್ ಪಕ್ಕದಲ್ಲೇ ಪೊಲೀಸರು ನಿಲ್ಸ್ಕೊಂಡಿದ್ದಾರೆ. ನೋಡ್ಬೋದು, ಒಂದು ಒಂದ್ ಸೈಡಲ್ಲಿ ಮೂರು ನಿಂತಿದೆ, ಇನ್ನೊಂದು ಸೈಡಲ್ಲಿ ಒಂದು ಎರಡು ಬಸ್ಗಳು ನಿಂತಿದೆ. ಈ ಬಸ್ಗಳಲ್ಲಿ ಪ್ರತಿಭಟನಾಕಾರರು ಏನಾದರೂ ಬಂದ್ರೆ ಅವರನ್ನ ಬಸ್ಗಳ ವಶಕ್ಕೆ ಪಡ್ಕೊಂಡು ಬಸ್ ಮೂಲಕ ಕರ್ಕೊಂಡೋಗಿ ಸಿ ಆರ್ ಗ್ರೌಂಡ್ ಆಗ್ಬೋದು, ಅಂದ್ರೆ ಈ ಕೇಂದ್ರ ಸಿ ಆರ್ ಗ್ರೌಂಡ್ ಚಾಮರಾಜಪೇಟೆಯಲ್ಲಿ ಇರೋದಾಗ್ಬೋದು ಅಥವಾ ಆಡ್ಗೋಡಿಗೆ ಆಗ್ಬೋದು, ಕರ್ಕೊಂಡು ಹೋಗ್ತಾರೆ. ಮತ್ತೆ ಒಂದು ವೇಳೆ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆಯಿಂದ ಮುಂದುವರಿಸಬೇಕಂತೇಳಿ ಭಾವನೆಯನ್ನು ವ್ಯಕ್ತಪಡಿಸಿದ್ರೆ ಅವ್ರನ್ನ ಕರ್ಕೊಂಡೋಗಿ ಫ್ರೀಡಂ ಪಾರ್ಕಿಗೆ ಬಿಡುವಂತ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳೇ ಮಾಡ್ತಾರೆ ಹೊರತು ಇಲ್ಲಿ ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡಲ್ಲ ಅಂತ. ಮತ್ತೆ ಇದುವರೆಗೆ ಯಾವುದೇ ಹೋರಾಟಗಾರರು ಬಂದಿಲ್ಲ, ಮತ್ತೆ ಯಾವುದೇ ಸಂಚಾರಕ್ಕೂ ಕೂಡ ಸಮಸ್ಯೆ ಆಗದಲ್ಲೇ ಇರೋ ರೀತಿಯಲ್ಲಿ ಪ್ರತಿನಿತ್ಯ ಯಾವ ರೀತಿಯಾಗಿ ಇಲ್ಲಿಯ ವ್ಯವಹಾರಗಳು, ಇಲ್ಲಿಯ ವಾಹನ ಸಂಚಾರ ನಡೀತೆ ಅದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಪೊಲೀಸರು ಮಾತ್ರ ಇಲ್ಲಿ ಭದ್ರತೆಗೆ ನಿಯೋಜನೆಗೊಂಡಿದ್ದಾರೆ. ರಂಗನಾಥ್.
ಓಕೆ.
ಈಗ ರಾಜ್ಯದಾದ್ಯಂತ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ನೋಡ್ತಾ ಇದೀವಿ.